ಜೈ ಸ್ನೇಹಿತರೆ, ಆ, ಕೆಲವೊಂದು ವಿದ್ಯಾರ್ಥಿಗಳೇನಪ್ಪ ಅಂತಂದ್ರೆ ಕೇಳ್ತಾ ಇದ್ರಿ, ಸರ ಟಿ ಎ ಭರ್ತಿದು ಪ್ರ ಜಾಯ್ನಿಂಗ್ ಪ್ರೊಸೆಸ್ ಹೇಳ್ರಿ ಸರ್ ಅಂತ ತಿಳ್ಕೊಂಡು. ಆ, ನೋಡಿ ಟೈಗರ್, ಇಲ್ಲಿ ನಾನು ಹೇಳೋದನ್ನ ಕರೆಕ್ಟಾಗಿ ಕೇಳಿದ್ರೆ ಮಾತ್ರ ಏನಪ್ಪಾ ಅಂದ್ರೆ ನಿಮಗೊಂದು ಟಿ ಎ ಭರ್ತಿಯ ಜಾಯ್ನಿಂಗ್ ಪ್ರೊಸೆಸ್ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗ್ತೈತಿ. ಯಾರು ಕೂಡ ಏನಪ್ಪಾ ಅಂದ್ರೆ ಸ್ಕಿಪ್ ಮಾಡದೆ ಕರೆಕ್ಟಾಗಿ ಏನಪ್ಪಾ ಅಂತಂದ್ರ ಈ ಒಂದು ವಿಷಯದ ಬಗ್ಗೆ ಕರೆಕ್ಟಾಗಿ ತಿಳ್ಕೊಳ್ರಿ, ಓಕೆನಾ? ನೋಡ್ರಿ, ಟಿ ಎ ಭರ್ತಿ ಅಂದ್ರೆ ಟೆರಿಟೋರಿಯಲ್ ಆರ್ಮಿ ಇದೇ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಕಾಲ್ಫಾರ್ಮ್ ಆಗೈತಿ ನವೆಂಬರ್ ತಿಂಗಳಲ್ಲಿ. ಯಾವ ಡೇಟಿಗೆ ಆಗೈತಿ, ಎಲ್ಲಿ ಆಗೈತಿ ಅನ್ನೋದ್ರ ಬಗ್ಗೆ ಏನಪ್ಪಾ ಅಂದ್ರೆ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿರ್ತೀನಿ. ನೀವು ಇನ್ನೊಂದ್ಸಲ ಕೂಡ ಆ ಒಂದು ವಿಡಿಯೋವನ್ನ ನೋಡಿ ತಿಳ್ಕೊಬಹುದು. ನೋಡ್ರಿ, ಇಲ್ಲಿ ಯಾವ ತರ ಜಾಯ್ನಿಂಗ್ ಮಾಡ್ಕೋತಾರಪ್ಪ ಅಂತಂದ್ರೆ, ನೋಡ್ರಿ, ನಿಮ್ಮ ಒಂದು ಕ್ವಾಲಿಫಿಕೇಶನ್ ಏನಿರುತ್ತಲ್ಲ, ಏಟ್ ಪಾಸ್ ಆದವರು ಕೂಡ ಈ ಒಂದು ಭರ್ತಿಗೆ ಅಟೆಂಡ್ ಮಾಡ್ಬೋದು, ಟೆಂತ್ ಪಾಸ್ ಆದವರು ಕೂಡ ಈ ಒಂದು ಭರ್ತಿಗೆ ಅಟೆಂಡ್ ಮಾಡ್ಬೋದು, P U C second year ಮುಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಈ ಒಂದು ಭರ್ತಿಗೆ ಅಟೆಂಡ್ ಮಾಡಬಹುದು. ನೋಡ್ರಿ, ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ನಲವತ್ತೆರಡು ಏಜ್ ಇರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಈ ಒಂದು ಭರ್ತಿಗೆ ಅಟೆಂಡ್ ಮಾಡ್ಬೋದು. ನೋಡ್ರಿ, ಹೈಟ್ ಕೂಡ ಬಹಳ ಒಂದು ಕಡಿಮೆ ಇಟ್ಟಿದಾರ. ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಯಾರ್ದೆಲ್ಲ ಹೈಟ್ ಐತಿ ಅವರು ಪ್ರತಿಯೊಬ್ಬರು ಕೂಡ ಈ ಒಂದು ಭರ್ತಿಗೆ ಅಟೆಂಡ್ ಮಾಡಕ್ ಬರುತ್ತೆ. ಕೆಲವೊಬ್ಬರಿಗೆ ಏನಪ್ಪಾ ಅಂತಂದ್ರ ಅಗ್ನಿವೀರ್ ಆರ್ಮಿಯಲ್ಲಿ ಹೈಟ್ ಅಲ್ಲಾದ್ರೂ ಫೇಲ್ ಆಗಿರ್ತೀರಿ, ಅಥವಾ ಏಜ್ ಅಲ್ಲಾದ್ರೂ ಕೂಡ ಏನಪ್ಪಾ ಅಂದ್ರೆ ನೀವು ಫೇಲ್ ಆಗಿರ್ತೀರಿ, ಅಥವಾ ಇನ್ನೊಂದು ಬೇರೆ ಯಾವುದೋ ಒಂದು ವಿಷಯದಲ್ಲಿ ನೀವು ಏಜ್ ಅಲ್ಲಿ ಆಗಿರ್ಬೋದು, ಮೆಡಿಕಲ್ ಅಲ್ಲಿ ಆಗಿರ್ಬೋದು, ಫಿಸಿಕಲ್ ಅಲ್ಲಿ ಆಗಿರ್ಬೋದು, ಅಥವಾ ಹೈಟ್ ಅಲ್ಲಿ ಆಗಿರ್ಬೋದು, ಯಾವುದೋ ಒಂದು ವಿಷಯದಲ್ಲಿ ನೀವು ಫೇಲ್ ಆದವರಿಗೆ ಒಂದು ಸುವರ್ಣ ಅವಕಾಶ ಐತಿ. ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಹೈಟ್ ಬಂದ್ಬಿಟ್ಟು ಬರೀ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಹೈಟ್ ಐತಿ. ನೋಡ್ರಿ, ನಿಮ್ದು ಚೆಸ್ಟ್ ಬಂದ್ಬಿಟ್ಟು ಎಪ್ಪತ್ತೇಳು ಸೆಂಟಿಮೀಟರ್ ಇರುತ್ತ. ಎಕ್ಸ್ಟೆಂಡ್ ಮಾಡಿದಾಗ ಐದು ಪರ್ಸೆಂಟ್ ಏನಪ್ಪಾ ಅಂದ್ರೆ ಐದು ಸೆಂಟಿಮೀಟರ್ ಎಕ್ಸ್ಟೆಂಡ್ ಮಾಡ್ಬೇಕಾಗತ್ತ. ಟೋಟಲ್ ಆಗಿ ಎಪ್ಪತ್ತೇಳರಿಂದ ಎಂಬತ್ತೆರಡು ಏನಪ್ಪಾ ಅಂದ್ರೆ ನಿಮ್ಮ ಒಂದು ಚೆಸ್ಟ್ ಕೇಳ್ತಾರ. ಅಲ್ಲಿ ಹೈಟ್ ಯಾವ ತರ ಅಂದ್ರೆ ಹೈಟಿನ ತಕ್ಕಂತೆ ನಿಮ್ದು ವೇಟ್ ಚೆಕ್ ಮಾಡ್ತಾರ, ಅದು ನಿಮಗೂ ಕೂಡ ಗೊತ್ತಿರಬೇಕು. ಮತ್ತೆ ರನ್ನಿಂಗ್ ಎಷ್ಟು ಮೀಟರ್ ಇರುತ್ತಪ್ಪ ಅಂತಂದ್ರ ಸಾವಿರದ ಆರ್ನೂರು ಮೀಟರ್ ರನ್ನಿಂಗ್ ಇರ್ತೈತಿ. ಅದು ಗ್ರೂಪ್ ವೈಸ್ ಏನಪ್ಪಾ ಅಂದ್ರೆ ನಿಮ್ಮನ್ನ ಅಲ್ಲಿ ಫಸ್ಟ್ ಗ್ರೂಪ್, ಸೆಕೆಂಡ್ ಗ್ರೂಪ್ ಈ ತರ ಏನಪ್ಪಾ ಅಂತಂದ್ರ ಒಳಗಡೆ ತಗೋತಾರ. ಸಾವಿರದ ಆರ್ನೂರು ಮೀಟರ್ ಏನಪ್ಪಾ ಅಂದ್ರ ರನ್ನಿಂಗ್ ಇರ್ತೈತಿ. ಮತ್ತೆ ಏನಪ್ಪಾ ಅಂತಂದ್ರ ಯಾವ ತರ ಇರುತ್ತಂದ್ರೆ, ಹಾಗೆ ರನ್ನಿಂಗ್ ಆದ್ಮೇಲೆ ಏನಪ್ಪಾ ಅಂದ್ರೆ ನಿಮ್ಮ ಒಂದು ಮೆಡಿಕಲ್ ಕೂಡ ಚೆಕ್ ಮಾಡ್ತಾರಲ್ಲಿ, ಮತ್ತೆ ರಿಟನ್ ಎಕ್ಸಾಮು ಕೂಡ ಇರ್ತೈತಿ, ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಮಾಡ್ತಾರಲ್ಲಿ. ಪ್ರತಿಯೊಬ್ರು ಕೂಡ ಏನಪ್ಪಾ ಅಂತಂದ್ರೆ ಗೊತ್ತಿರಬೇಕು. ಮತ್ತೆ ನೀವು ಒಂದು ಫಿಸಿಕಲ್ಗೆ ಅಟೆಂಡ್ ಆಗ್ಬೇಕಂದ್ರೆ ಯಾವೆಲ್ಲ ಡಾಕ್ಯುಮೆಂಟ್ ಏನಪ್ಪಾ ಅಂದ್ರೆ ತಗೊಂಡ್ ಹೋಗ್ಬೇಕಪ್ಪ ಅಂತಂದ್ರೆ, ಫಸ್ಟ್ ನೋಡ್ರಿ, ನಿಮ್ಮ ಒಂದು ಬರ್ತ್ ಸರ್ಟಿಫಿಕೇಟ್ ತಗೊಂಡ್ ಹೋಗ್ಬೇಕು. ಮತ್ತೆ ನೀವು ಯಾವ ಒಂದು ಕ್ವಾಲಿಫಿಕೇಶನ್ ಮೇಲೆ ಫಿಸಿಕಲ್ಗೆ ಅಟೆಂಡ್ ಮಾಡ್ತಾ ಇದ್ರಲ್ಲ, ಆ ಒಂದು ಮಾರ್ಕ್ಸ್ ಕಾರ್ಡನ್ನ ಒರಿಜಿನಲ್ ತಗೊಂಡು ಹೋಗ್ಬೇಕು, ಜೆರಾಕ್ಸ್ ತಗೊಂಡು ಹೋಗ್ಬಾರ್ದು, ಹೌದಾ? ಮತ್ತೆ ಜೊತೆಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ತಗೊಂಡು ಹೋಗ್ಬೇಕು, ಸ್ಕೂಲ್ ಲಿವಿಂಗ್ ಸರ್ಟಿಫಿಕೇಟ್, ಹೌದಾ? ಮತ್ ನೋಡ್ರಿ ಏನೆಲ್ಲ ಸರ್ಟಿಫಿಕೇಟ್ಗಳನ್ನ ಕೊಟ್ಟಿದ್ದಾರಪ್ಪ ಅಂತಂದ್ರೆ ರೆಸಿಡೆನ್ಸಿಯಲ್ ಕೊಟ್ಟಿದ್ದಾರೆ, ಮತ್ತೆ ಡೊಮೆನ್ಸಿಯಲ್ ತಗೊಂಡು ಹೋಗ್ಬೇಕು, ಮತ್ತೆ ಅನ್ಮ್ಯಾರಿಡ್ ಸರ್ಟಿಫಿಕೇಟು ಅಥವಾ ಮ್ಯಾರಿಡ್ ಇದ್ರಪ್ಪ ಅಂದ್ರೆ ಮ್ಯಾರಿಡ್ ಸರ್ಟಿಫಿಕೇಟು, ಮತ್ತೆ ಟ್ವೆಂಟಿ ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಏನಪ್ಪ ಅಂದ್ರೆ ನೀವು ತಗೊಂಡು ಹೋಗ್ಬೇಕು. ಜೊತೆಗೆ ಯಾರೆಲ್ಲ ಏನಪ್ಪ ಅಂದ್ರೆ ರಿಲೇಶನ್ಶಿಪ್ ಸರ್ಟಿಫಿಕೇಟ್ ಏನಾದ್ರು ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರಪ್ಪ ಅಂದ್ರೆ ನಿಮ್ದು ಒಂದು ರಿಲೇಷನ್ ಸರ್ಟಿಫಿಕೇಟ್ ಇತ್ತಪ್ಪ ಅಂದ್ರೆ ನೀವು ರಿಲೇಷನ್ ಸರ್ಟಿಫಿಕೇಟು ಕೂಡ ತಗೊಂಡು ಹೋಗ್ಬೇಕು. ಮತ್ತೆ ಯಾರಾದರೂ ಸ್ಪೋರ್ಟ್ಸ್ ಅಲ್ಲಿ ಏನಾದರೂ ಭಾಗವಹಿಸಿದ್ರಿ, ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಅನ್ನ ಹೊಂದಿದ್ರಪ್ಪ ಅಂತಂದ್ರೆ ಆ ಒಂದು ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಕೂಡ ನೀವು ತಗೊಂಡು ಹೋಗ್ಬೇಕಾಗ್ತೈತಿ. ಇನ್ನು ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮಾಹಿತಿ ಏನಪ್ಪಾ ಅಂದ್ರ ಬೇಕಾಗಿತ್ತಂದ್ರ ನನ್ನ ಒಂದು ಪ್ರೊಫೈಲ್ ಅಲ್ಲಿ ನನ್ನ ಒಂದು ನಂಬರ್ ಇರ್ತೈತಿ. ನಿಮ್ಗೆ ಡೌಟ್ ಇತ್ತಪ್ಪ ಅಂತಂದ್ರ ಕಮೆಂಟ್ ಮಾಡ್ರಿ, ಅಂದ್ರೆ ವಾ ಮೆಸೇಜ್ ಮಾಡ್ರಿ. ಆ ಒಂದು ಮೆಸೇಜ್ಗೆ ಏನಪ್ಪಾ ಅಂದ್ರೆ ರಿಪ್ಲೈ ಕೊಡ್ತೀನಿ ನಾನು. ಕಾಲ್ ಮಾಡಕ್ ಹೋಗ್ಬೇಡ್ರಿ ಯಾರು ಕೂಡ. ಯಾರಿಗೆಲ್ಲ ಡೌಟ್ ಐತಲ್ಲ ನನ್ನ ಒಂದು ನಂಬರ್ಗೆ ಮೆಸೇಜ್ ಹಾಕ್ರಿ. Okay, wish you all the best. Jai Hind.